ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ನನಗೆ ಫೋನ್ ಮುಖಾಂತರ ಮೈಸೂರಿನವರು ಒಂದು ಫೋನ್ ಮಾಡಿದರು. ಅಂದರೆ ಅದಾಗಲೇ ಸುಮಾರು ಒಂದೂವರೆ ತಿಂಗಳೇ ಆಗಿತ್ತು ಫ್ರೆಂಡ್ಸ್. ಅವರು ಗರ್ಭಿಣಿಯಾಗಿದ್ದರು. ಅವರು ಹೇಳಿದರು, ನನಗೆ ಆಲ್ರೆಡಿ ಒಂದು ಹೆಣ್ಣು ಮಗು ಇದೆ, ನನಗಿವಾಗ ಗಂಡು ಮಗು ಬೇಕು ಅಂತ ನಾನು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ನಾನು ಹರ್ಸ್ಕೊಂಡಿದ್ದೀನಿ. ನನಗೆ ಮಠಕ್ಕೆ ಹೋಗಿ ನಾನು ರಾಘವೇಂದ್ರ ಸ್ವಾಮಿಗಳನ್ನ ಗುರುವಾರ ಮಠಕ್ಕೆ ಹೋಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ತುಂಬ ಒಳ್ಳೆಯದನ್ನು ಕಂಡಿದ್ದೀನಿ. ಇವಾಗ ನನಗೆ ಗಂಡು ಮಗು ಸಂತಾನ ಬೇಕು ಎಂದು ನಾನು ಬೇಡ್ಕೊಂಡಿದ್ದೀನಿ. ಅದು ನನಗಾಗ್ಬಿಟ್ರೆ ಸಾಕು. ನಾನು ನಿಮ್ಮ ವಿಡಿಯೋನ ನೋಡಿದೆ, ತುಂಬ ಚೆನ್ನಾಗಿ ಮೂಡಿ ಬರ್ತಾದೆ. ನೀವು ಇತ್ತೀಚೆಗಂತೂ ಜಾಸ್ತಿ ನೀವು ರಾಘವೇಂದ್ರ ಸ್ವಾಮಿಗಳ ಬಗ್ಗೆನೇ ನೀವು ಹಾಕ್ತಾ ಇದ್ದೀರಾ. ಹಾಗೆ ನೀವು ಗುರುವಾರ ಪೂಜೆ ಮಾಡ್ತೀರಲ್ಲ, ಆ ಪೂಜೆನೂ ನೀವು ಹಾಕಿ ಮೇಡಮ್ ಅಂತ ಕೇಳಿಕೊಂಡ್ರು. ನಾನು ಹೇಳಿದೆ, ನಾನು ಇನ್ನೂ ರಾಘವೇಂದ್ರ ಸ್ವಾಮಿಗಳ ಫೋಟೋ ತಂದಿಲ್ಲ, ನಾನು ಮಂತ್ರಾಲಯಕ್ಕೆ ಹೋಗೇ ತರಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಹಾಗಾಗಿ ನಾನು ಮಂತ್ರಾಲಯಕ್ಕೆ ಹೋಗೇ ರಾಘವೇಂದ್ರ ಸ್ವಾಮಿಗಳ ಫೋಟೋ ತಂದು ಆ ಫೋಟೋ ಇಟ್ಟು ಪೂಜೆ ಮಾಡಿ ಆ ವಿಡಿಯೋನ ನಿಮ್ಮ ಜೊತೆಲ್ಲ ಶೇರ್ ಮಾಡ್ಕೋತೀನಿ ಅಂತ ಹೇಳಿದೆ. ಸರಿ ಆಯಿತು ಮೇಡಮ್, ಇದು ನನಗೆ ಪುತ್ರ ಸಂತಾನ ಆದಾಗ ನಾನು ನಿಮಗೆ ಫೋನ್ ಮಾಡ್ತೀನಿ, ನನ್ನ ಗಂಡು ಮಗು ಬೇಕು ಅಂತ ಹರ್ಸ್ಕೊಂಡಿದ್ದೀನಿ, ಗಂಡು ಮಗುನೇ ಆದರೆ ನಾನು ನಿಮಗೆ ಫೋನ್ ಮಾಡ್ತೀನಿ ಮೇಡಮ್, ಅದನ್ನು ನೀವು ನಿಮ್ಮ ವಿಡಿಯೋ ಮುಖಾಂತರ ಶೇರ್ ಮಾಡಿಕೊಳ್ಳಿ ಅಂತ ಹೇಳಿದರು. ಇವಾಗ ಸೋಮವಾರ ಸಂಜೆ ಗಂಡು ಮಗು ಆಗೈತೆ ಅವ್ರಿಗೆ. ಅವರು ನನಗೆ ಸುಮಾರು ಒಂದು 4 ಗಂಟೆ 4:30ಗೆ ಗಂಡು ಮಗು ಹುಟ್ಟೈತೆ. ಅವರು ನನಗೆ ಒಂದು 7 ಗಂಟೆ 7:15 ಆಗಿತ್ತು ಆವಾಗ ಫೋನ್ ಮಾಡಿ ಹೇಳಿದ್ರು. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡಿ, ಶ್ರೀ ರಾಯರನ್ನ ನಂಬಿದವರು ಯಾವತ್ತೂ ಯಾರಿಗೂ ಕೆಟ್ಟದ್ದು ಆಗಿಲ್ಲ. ರಾಯರು ವರ ಕೊಟ್ಟರೆ ಹೊರತು ಶಾಪ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಹಾಗೆ ರಾಯರನ್ನು ನಂಬಿ, ಹಾಗೆ ನಿಮ್ಮ ಮನೆ ದೇವ್ರನ್ನೂ ಮಾಡಿ, ನಿಮ್ಮ ಮನೆ ದೇವ್ರನ್ನ ಮಾಡಬೇಡಿ ಅಂತ ಹೇಳಲ್ಲ, ನಿಮ್ಮ ಮನೆ ದೇವರನ್ನು ಮಾಡಿ. ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿ, ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿ ಅವರ ಪೂಜೆ, ಅವರ ಜೀವನದಲ್ಲಿ ಬಂದಂತಹ ಕಷ್ಟಗಳೆಲ್ಲ ನೀರಿನಂತೆ ಮಂಜಿನಂತೆ ಕರಗಿ ಹೋಗಿದೆ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿ. ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ.